Hey guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಸೊ ಇವತ್ತು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಆಫ್ಟರ್ ಲಾಂಗ್ ಟೈಮ್ ನಾನು ಈ ಥರ ಡೈಲಿ ವ್ಲಾಗ್ ಮಾಡ್ತಾ ಇರೋದು. ಇವತ್ತು ಭೀಮನ ಅಮಾವಾಸ್ಯೆ ಇದೆ, ಹಾಗಾಗಿ ನಾನು ಬೆಳಿಗ್ಗೆನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಮನೆಯೆಲ್ಲ ಫಸ್ಟೇ ಕ್ಲೀನ್ ಮಾಡಿದ್ದೆ ಹಿಂದಿನ ದಿನಾನೇ. ಬೆಳಿಗ್ಗೆ ಎದ್ದು ಲೈಟಾಗಿ ಸಿಂಪಲಾಗಿ ಒರೆಸ್ಕೊಂಡು ಸ್ನಾನ ಮಾಡಿಕೊಂಡು ಎಲ್ಲ ರೆಡಿ ಆಗಿದ್ದೀನಿ. ಹಸ್ಬೆಂಡು ಹೊರಗಡೆ ಹೋಗಿದ್ದರು. ಅವರು ಹಾಲು, ಸಕ್ಕರೆ ಇದೆಲ್ಲ ಕೆಲವೊಂದು ಐಟಮ್ಸ್ ಇರಲಿಲ್ಲ, ಅದನ್ನು ತೊಗೊಂಡು ಬರೋಕ್ಕೆ ಅಂತ ಹೋಗಿದ್ದರು. ಸೊ ಯಶು ಬಂದು ಅವರು ಸ್ನಾನಕ್ಕೆ ಹೋಗಿದ್ದಾರೆ. ನಾನಿಲ್ಲಿ ಸ್ವಲ್ಪ ರೆಡಿಯಾಗಿಬಿಟ್ಟು ಖೀರ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಇವತ್ತು ಪೂಜೆ ಎಲ್ಲ ಆದಮೇಲೆ ನಾವು ಸ್ವೀಟ್ ತಿನ್ನಿಸ್ತೀವಲ್ವ ಹಸ್ಬೆಂಡ್ಗೆ, ಹಾಗಾಗಿ ನಾನು ಖೀರನ್ನ ಮಾಡೋಣ ಅಂತ ಅಂದ್ಕೊಳ್ತೀನಿ. ಹೊರಗಡೆಯಿಂದ ನಾವು ಯಾವಾಗಲೂ ಸ್ವೀಟ್ಸ್ನ ತರೋದಿಲ್ಲ ಯಾವಾಗ್ಲೂ. ಸೊ ಮನೇಲೇ ಮಾಡ್ಕೊಳ್ತೀನಿ. ಇಲ್ಲಿ ಲಿರಿಷಾ ಇನ್ನೂ ಮಲಗಿದ್ದಾಳೆ. ಹಿಂದಿನ ದಿನ ಸ್ಕೂಲಲ್ಲಿ ಫ್ರೆಂಡ್ಶಿಪ್ ಡೇ ಸೆಲೆಬ್ರೇಟ್ ಮಾಡಿದರು. ಹಾಗಾಗಿ ಎಲ್ಲ ಫ್ರೆಂಡ್ಶಿಪ್ ಬ್ಯಾಂಡ್ಗಳನ್ನ ತೆಗ್ದಿದ್ದೇನೆ, ಹಾಗೆ ಹಾಕ್ಕೊಂಡಿದ್ಲು ಒಂದು 2-3 ದಿನ. ಇವತ್ತು ಕೂಡ ಹಾಗೆ ಹಾಕ್ಕೊಂಡಿದ್ದಾಳೆ. ಮಲ್ಕೊಂಡಿದ್ಲು ಅವಳು, ಹಾಗೆ ಮಲಗಿರಲಿ ಅಂತ ಹೇಳಿ ನಾನು ಬಂದಿಲ್ಲಿ ಸ್ವೀಟ್ಸ್ಗೆ ರೆಡಿ ಮಾಡ್ತಾಯಿದ್ದೀನಿ. ಜೊತೆಗೆ ತಿಂಡಿ ಕೂಡ ರೆಡಿ ಮಾಡಬೇಕಿತ್ತು. ನೀವೇನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ರಾತ್ರಿಯೇ ಕಿಚನೆಲ್ಲ ಕ್ಲೀನ್ ಮಾಡಿರ್ತೀನಿ. ಈ ಥರ ಪೂಜೆ ಆ ಥರ ಏನಾದರೂ ಸ್ಪೆಷಲ್ ಡೇ ಇದ್ದಾಗ ಅಥವಾ ವಾರದ ದಿನಗಳಿದ್ದಾಗ ನಾನು ನೈಟೆಲ್ಲ ಕ್ಲೀನ್ ಮಾಡಿರ್ತೀನಿ. ಯಾಕಂದರೆ ಬೆಳಿಗ್ಗೆ ಎದ್ದು ಅಡುಗೆ ಮನೆ ಕ್ಲೀನ್ ಮಾಡೋದೇ ಒಂದು ದೊಡ್ಡ ಕೆಲಸ ಆಗಿಬಿಡತ್ತೆ. ಸೊ ಅದೊಂದು ಕ್ಲಿಯರ್ ಆಗಿಬಿಟ್ರೆ ಇನ್ನು ಬಾಕಿ ಕೆಲಸಗಳೆಲ್ಲ ಮುಗ್ದಿದೆ ಅನ್ನೋ ಥರ ಫೀಲ್ ಇರುತ್ತೆ. ಈಗ ಏನು ಸ್ವೀಟ್ಸ್ ಮಾಡಬೇಕು, ಅದಕ್ಕೆ ಡ್ರೈ ಫ್ರೂಟ್ಸ್ ಎಲ್ಲ ಸ್ವಲ್ಪ ಕಟ್ ಮಾಡ್ಕೊಳ್ಳೋಣ ಅಂತ ಚಾಪ್ ಮಾಡ್ತಾಯಿದ್ದೀನಿ ಇವಾಗ. ಹಾಗೆ ತಿಂಡಿಗೆ ಸಿಂಪಲ್ಲಾಗಿ ನಾನು ಚಿತ್ರಾನ್ನ ಮಾಡಬೇಕು ಅಂತ, ಬಟ್ ಹುಳಿ ರೆಡಿ ಇತ್ತು. ಒಂದು 2 ದಿನದ ಹಿಂದೆ ನಾನು ಹುಳಿ ಮಾಡಿ ಇಟ್ಟಿದ್ದೆ, ಚಿತ್ರಾನ್ನದ ಹುಳಿ. ಅದು ಮಸಾಲೆ ಚಿತ್ರಾನ್ನ ರುಬ್ಬಿ ಮಾಡ್ತೀವಲ್ಲ ಆ ಥರದ್ದು. ಅದಕ್ಕೇ ನಾನು ರೈಸ್ ಮಾಡಿಕೊಂಡು ಚಿತ್ರಾನ್ನ ತಿಂದ್ವಿ ಅವತ್ತು. ಎಕ್ಸ್ಟ್ರಾ ಏನು ಸ್ಪೆಷಲಾಗಿ ಏನೂ ಮಾಡೋದಕ್ಕೆ ಹೋಗಲಿಲ್ಲ, ಇದೊಂದೇ ಖೀರ್ ಒಂದು ಸ್ಪೆಷಲಾಗಿ ಮಾಡಿಕೊಂಡೆ. ತುಪ್ಪ ನಾನು ನೈಟೇ ಕರಗಿಸಿಟ್ಟಿದ್ದೆ, ಅಂದರೆ ಬೆಣ್ಣೆಯಿಂದ ತುಪ್ಪ ಮಾಡಿಟ್ಟಿದ್ದೆ. ಸೊ ಅದನ್ನೇ ಈಗ ಹಾಕ್ಕೊಳ್ತಾ ಇದ್ದೀನಿ. ಪಾತ್ರೆಲಿ ಹಾಗೇ ಇದೆ ಅದು, ಅದನ್ನ ಕೂಡ ಒಂದು ಬಾಕ್ಸ್ಗೆ ಟ್ರಾನ್ಸ್ಫರ್ ಮಾಡಬೇಕು. ಸ್ವೀಟ್ ರೆಡಿ ಆಯಿತು. ಅದರ ಮಧ್ಯೆ ಪೂಜೆಗೂ ಕೂಡ ರೆಡಿ ಮಾಡ್ತಾಯಿದ್ದೆ. ಪಾದ ಪೂಜೆ ಮಾಡಬೇಕಾದ್ರೆ ಕಂಕಣ ಕಟ್ಟಬೇಕಲ್ವ, ಹಾಗಾಗಿ ಅದನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೆ. ನಮ್ಮ ಲಿರಿಷಾ ನನಗೂ ಕೂಡ ಬೇಕು ಅಂತ ಹೇಳ್ತಾ ಇದ್ಲು. ಅವಳಿಗೂ ಕೂಡ ಒಂದು ಪ್ರಿಪೇರ್ ಮಾಡಿದೆ. ನಮ್ಮದು ಮಾಡ್ಕೊಳ್ತಾ ಇದ್ದೆ ಫಸ್ಟು, ಅದನ್ನು ನೋಡಿಬಿಟ್ಟು ನನಗೂ ಬೇಕು ಅಂತ ಬಂದು ಕೇಳಿದ್ಲು. ಹಾಗಾಗಿ ಅವಳಿಗೂ ಕೂಡ ಒಂದು ಕಂಕಣನ ರೆಡಿ ಮಾಡಿಕೊಂಡೆ.
ಲಿರಿಷಾಗೆ ಪೂಜೆ ಮಾಡ್ತಾರೆ ಅಂತ ಗೊತ್ತಾಗಿರ್ಬೋದು, ಯಾಕಂದರೆ ಹೋದ ವರ್ಷ ಕೂಡ ಇದೇ ಥರ ಚೇರ್ ಹಾಕ್ಕೊಂಡು ಬಂದು ಕೂತಿದ್ಲು. ಸೊ ಈ ಥರ ಪೂಜೆ ಮಾಡ್ತಾರೆ ಅನ್ನೋದು ಅವಳಿಗೆ ಒಂದು ಐಡಿಯಾ ಇದೆ ಅನಿಸುತ್ತೆ. ಹಾಗಾಗಿ ಅವಳು ಕೂಡ ಒಂದು ಚೇರ್ ಹಾಕ್ಕೊಂಡು ಬಂದು ನನಗೂ ಕಾಲು ತೊಳಿ ಅಂತ ಅಂತ ಇದ್ಲು, ಅಂದರೆ ಪೂಜೆ ಮಧ್ಯದಲ್ಲಿ. ಅಷ್ಟರಲ್ಲಿ ಯಶುನೇ ಬಂದರು, ಸ್ನಾನ ಎಲ್ಲ ಮಾಡ್ಕೊಂಡು ರೆಡಿಯಾಗಿ ಬಂದರು. ಪೂಜೆಗೆಲ್ಲ ಅವ್ರ ಕೈಲೇ ಪೂಜೆ ಮಾಡ್ಸೋಣ ಅಂತೇಳಿ ಯಶು, ಪಾಪು, ನಾನು ಮೂರು ಜನನೂ ಸೇರಿ ಪೂಜೆ ಮಾಡಿದ್ವಿ. ಈ ಥರ ಪೂಜೆ ಏನಾದರೂ ಮಾಡಬೇಕಾದ್ರೆ ನಾನೇ ಪೂಜೆ ಮಾಡಬೇಕು ಅಂತ ಲಿರೀಶಾ ಮುಂದೆ ಬರ್ತಾಳೆ. ಹಾಗಾಗಿ ಅವಳ ಕೈಲೇ ಫಸ್ಟ್ ಪೂಜೆ ಮಾಡಿಸಿದ್ವಿ. ಆಮೇಲೆ ಮೂರು ಜನ ಇಟ್ಕೊಂಡು ಪೂಜೆ ಮಾಡಿದ್ವಿ. ಹಾಗೆ ಏನಂದರೆ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ ಒಂದು ಗಾದೆ ಇದೆ ಅಲ್ವಾ, ಹಾಗಾಗಿ ನಾವು ಚಿಕ್ಕಂದಿಂದ ಏನು ಕಲಿಸ್ತೀವಿ ಮಕ್ಕಳಿಗೆ ಅದೇ ಅವರಿಗೆ ಅಭ್ಯಾಸ ಆಗುತ್ತೆ. ಸೊ ನನಗೂ ಕೂಡ ಅದೇ ಥರ ನನ್ನ ಅಜ್ಜಿ ಮನೇಲಿದ್ದೆ, ಅಲ್ಲೂ ಕೂಡ ಪೂಜೆ ಇದೆಲ್ಲ ಜಾಸ್ತಿ ನಮ್ಮ ಚಿಕ್ಕಮ್ಮ ಅವರೆಲ್ಲ. ಸೊ ಪೂಜೆ ಎಲ್ಲ ಮಾಡ್ತಿದ್ವಿ, ನಾನು ಅವ್ರ ಜೊತೆ ಪೂಜೆ ಮಾಡ್ತಿದ್ದೆ. ಕೊನೇಲಿ ಹಣೆಗೆ ಕುಂಕುಮ ಇಟ್ಕೊಳ್ಳೋದು, ಜೊತೆಗೆ ಮಂಗಳಾರತಿ ತಗೊಳ್ಳೋದು, ಹಾಗೆಯೇ ಧೂಳ್ತಾ ಅಂತ ಹೇಳ್ತಾರೆ ಈ ಕಡೆ. ಪೂಜೆ ಮಾಡಿದಾಗ ಅದು ಏನು ಹೋಮ ಮಾಡ್ತಾರಲ್ಲ ಆವಾಗ ಬೂದಿ ಥರ ಬರೋದಲ್ಲ, ಮೇ ಬಿ ಅದಿರ್ಬೇಕು ಅನಿಸುತ್ತೆ. ಬಟ್ ಆ ಥರ ಒಂದು ಹಣೆಗಿಡ್ತಿತ್ತು ನಮ್ಮ ಚಿಕ್ಕಮ್ಮ. ಸೊ ಅದೆಲ್ಲ ನನಗೊಂಥರ ಪೂಜೆ, ದೇವರು ಭಕ್ತಿ ಆ ಥರ ಎಲ್ಲ ಮೊದಲಿಂದನೂ ಬಂದುಬಿಟ್ಟಿದೆ ಸ್ವಲ್ಪ. ಸೊ ನಾವು ಏನು ಅಭ್ಯಾಸ ಮಾಡ್ತೀವಿ ಅದೇ ಮುಂದಕ್ಕೂ ಕೂಡ ಬರೋದು. ಹಾಗಾಗಿ ಲಿರೀಶಾಗೂ ಕೂಡ ಈ ಥರ ಎಲ್ಲ ಪೂಜೆ ಗೀಜೆ ಎಲ್ಲ ಮಾಡಿಸ್ತಾ ಇರ್ತೀನಿ ಮನೇಲಿ. ಹಾಗೆ ಇನ್ನೊಂದು ವಿಚಾರ ಏನಂದರೆ, ನಾನು ಮನೇಲಿ ಪೂಜೆ ಮಾಡಬೇಕಾದ್ರೆ ಸಾಮಾನ್ಯವಾಗಿ ಹಾಕೋದು ಅಂದರೆ ಗಣೇಶಂದು ಏಕದಂತಾಯ ವಕ್ರತುಂಡಾಯ ಸಾಂಗ್ ಬರುತ್ತಲ್ಲ, ಸೊ ಅದನ್ನೇ ನಾನು ಹಾಕೋದು, ಯಾವಾಗಲೂ ಅದನ್ನು ಹಾಕ್ತೀನಿ. ಯಾಕಂದರೆ ವಿಘ್ನ ವಿನಾರಕ ಮತ್ತು ಪ್ರಥಮ ಪೂಜೆ ಗಣೇಶನಿಗೆ ಅಂತ ಹೇಳ್ತಾರಲ್ವ, ಹಾಗಾಗಿ ನಾನು ಏನು ಹಾಡನ್ನ ಪ್ಲೇ ಮಾಡ್ತೀನಿ ಅದನ್ನೇ ಅವಳು ಕಲಿತು ಫುಲ್ ಹಾಡು ಹೇಳ್ತಾಳೆ ಅವಳು. ಮಧ್ಯ ಮಧ್ಯೆ ಅವಳಿಗೆ ಪದಗಳು ಗೊತ್ತಾಗಲ್ಲ, ಅವಳಿಗೆ ನಾಲಿಗೆ ಇನ್ನೂ ಹೊರಡಲ್ಲ. ಅದರ್ವೈಸ್ ಅವಳು ಎಲ್ಲ ಸಾಂಗಲ್ಲಿ ಏನು ಲಿರಿಕ್ಸ್ ಇದೆ ಅದನ್ನೆಲ್ಲ ಹೇಳ್ತಾಳೆ ಅವಳು. ಅಂದರೆ ಸಡನ್ನಾಗಿ ಹೇಳ್ಬಿಡು ಅಂದರೆ ಹೇಳಲ್ಲ ಅವಳು. ಅವಳಿಗೆ ಮೂಡಿರಬೇಕು, ಆಮೇಲೆ ಹಾಡು ಬರ್ತಾ ಇರಬೇಕು ಜೊತೇಲಿ, ಅವಳು ಕೂಡ ಜೊತೇಲಿ ಹಾಡ್ತಾ ಇರಬೇಕು, ಆ ಥರ. ಈ ಥರ ಅವಳಿಗೆ ಅಭ್ಯಾಸ ಆಗಿದೆ. ಪೂಜೆ ಇದೆಲ್ಲ ಅವಳಿಗೂ ಕೂಡ ಇಷ್ಟ, ದೇವ್ರ ಕೈ ಮುಗಿಯೋದು, ಅಡ್ಡ ಬೀಳೋದು, ನಮಸ್ಕಾರ ಮಾಡೋದು. ಆಮೇಲೆ ಏನಾದರೂ ನೆನಪಾದರೆ ಸಡನ್ನಾಗಿ ಜೈ ಶ್ರೀರಾಮ್ ಅಂತ ಹೇಳ್ತಾಳೆ. ಆಮೇಲೆ ಏನಾದರೂ ಅಂಗನವಾಡಿಲೆಲ್ಲ ದೇವ್ರ ಭಕ್ತಿದು ಸ್ವಲ್ಪ ಏನಾದರೂ ಹೇಳ್ಕೊಟ್ಟಿದ್ರು ಮೊದಲು, ಈಗ ಸ್ಕೂಲಲ್ಲಿ ಕೂಡ ಹೇಳ್ಕೊಡ್ತಿದ್ದಾರೆ, ಅದನ್ನೆಲ್ಲ ಹೇಳ್ತಾಳೆ. ನನಗಂತೂ ಅದೆಲ್ಲ ನೋಡಿದಾಗ ನಾನು ಚೈಲ್ಡ್ಹುಡ್ ಇದ್ದಾಗ ಅದೆಲ್ಲ ಸ್ವಲ್ಪ ನೆನಪಾಗುತ್ತೆ.
ಹಾಗೆ ಈಗ ಭೀಮನ ಅಮಾವಾಸ್ಯೆ ಪೂಜೆ ನಡೀತಾ ಇದೆ ನಮ್ಮ ಮನೆಯಲ್ಲಿ, ಪಾದ ಪೂಜೆ. ಸೊ ಪೂಜೆ ಎಲ್ಲ ಆಯಿತು. ದಕ್ಷಿಣೆ ಹಾಕಬೇಕಾದ್ರೆ, ಅಂದರೆ ಕಾಣಿಕೆ ಹಾಕಬೇಕಾದ್ರೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ, ಆಟ ಆಡಿಸಿ ಆಮೇಲೆ ಕೊಡ್ತಾರೆ. ಯಾವಾಗಲೂ ಕೊಡೋದು 500 ರೂಪಾಯಿ ಅಷ್ಟೇ. ಮದುವೆ ಆಗಿ 6 ವರ್ಷ ಆಯಿತು, 6 ವರ್ಷದಿಂದ 500 ರೂಪಾಯಿ 500 ರೂಪಾಯಿ ಅಷ್ಟೇ ಕೊಡ್ತಾ ಇರೋದು. ಸೊ ಏನು ಮಾಡೋಕ್ಕಾಗಲ್ಲ. ನಾನು ಇಷ್ಟೇ ಕೊಡಿ ಫಸ್ಟ್ ಕೇಳ್ತೀನಿ, ನನಗೆ ಒಂದು ಅಷ್ಟು ಬೇಡ ಇಷ್ಟು ಬೇಕು ಅಂತ ಅಂತೀನಿ. ಬಟ್ ಕೊನೆಗೆ ಕಾಂಪ್ರಮೈಸ್, 500 ರೂಪಾಯಿಗೆ ಕಾಂಪ್ರಮೈಸ್ ಆಗಿಬಿಡ್ತೀವಿ. ತಿಂಡಿ ಎಲ್ಲ ತಿಂದಾಯಿತು. ಮೊದಲೇ ಹೇಳಿದಾಗೆ ಚಿತ್ರಾನ್ನ, ಹಾಗೆಯೇ ಯಶು ಟೀ ಚೆನ್ನಾಗಿ ಮಾಡ್ತಾರೆ. ಒಂದೊಂದು ಸಲ ಚೆನ್ನಾಗಿ ಮಾಡ್ತಾರೆ, ಒಂದೊಂದು ಸಲ ಚೆನ್ನಾಗಿ ಮಾಡಲ್ಲ. ಸೊ ಇವತ್ತು ಚೆನ್ನಾಗಿತ್ತು. ಅವ್ರು ಒಟ್ನಲ್ಲಿ ಚೆನ್ನಾಗಿ ಮಾಡ್ತಾರೆ. ನನಗೆ ನಾನೇ ಮಾಡ್ಕೊಂಡು ತಿನ್ನೋದು, ನಾನೇ ಮಾಡಿ ಟೀ ಕುಡಿಯೋದು, ಕಾಫಿ ಕುಡಿಯೋದು ಇದೆಲ್ಲ ಬೋರ್. ಯಾರಾದರೂ ಕಾಫಿ ಟೀ ಮಾಡಿಕೊಟ್ರೆ ನಂಗೆ ಇಷ್ಟ ಆಗುತ್ತೆ. ಹಾಗಾಗಿ ಅವ್ರು ಹೆಂಗೆ ಮಾಡಿಕೊಟ್ರು ಕುಡಿತೀನಿ. ಅಷ್ಟರಲ್ಲಿ ಒಂದು ಪಾರ್ಸೆಲ್ ಬಂತು. ಇದು ಮೀಶೋದಲ್ಲಿ ಇದನ್ನು ಆರ್ಡರ್ ಮಾಡ್ಕೊಂಡಿದ್ದೆ. ಚಾಪರು ಇದೇನು ಅಷ್ಟು ಚೆನ್ನಾಗಿಲ್ಲ, ಯಾರು ಕೂಡ ತೊಗೊಬೇಡಿ ಈ ಥರ ರೌಂಡ್ ಶೇಪಲ್ಲಿರೋದು. ಯಾಕಂದರೆ ಹಿಂದೆ ಮತ್ತು ಸೈಡ್ ಎರಡೂ ಸೈಡ್ ಕೂಡ ಅದು ತುಂಬ ಶೈನಿಂಗ್ ಆಗಿದೆ. ಇಟ್ಟರೆ ಅದು ಜಾರ್ಕೊಂಡು ಹೋಗೋ ಥರ ಇದೆ. ಅಂದರೆ ಕಟ್ ಮಾಡಬೇಕಾದ್ರೆ ಗ್ರಿಪ್ ಇರಲ್ಲ ನೆಲದ ಮೇಲೆ ಇಟ್ಕೊಂಡ್ರೆ. ಅಷ್ಟು ಏನೋ ಕ್ವಾಲಿಟಿ ಅಂತ ಅನ್ನಿಸ್ಲಿಲ್ಲ, ರಿಟರ್ನ್ ಹಾಕ್ಬಿಟ್ಟೆ ಇದನ್ನು ಬೇಡ ಅಂತ. ಲಿರೀಶಾಗಂತೂ ಫುಲ್ ಇಷ್ಟ ಆಗಿತ್ತು. ಅದು ಹ್ಯಾಂಡಲ್ ಥರ ಇತ್ತಲ್ಲ ಕೈ ಇಟ್ಕೊಳ್ಳೋದು, ಬ್ಯಾಗ್ ಥರ, ಅದನ್ನು ಇಟ್ಕೊಂಡು ಓಡಾಡ್ತಾ ಇದ್ಲು. ಹಾಗೆ ಹೋಮ್ವರ್ಕ್ ಕೂಡ ಇತ್ತು ಅವಳಿಗೆ, ಹೋಮ್ವರ್ಕ್ ಕೂಡ ಮಾಡಿಸ್ಬೇಕಿತ್ತು. ನಾನು ಹಾಗೆ ರೆಸ್ಟ್ ಮಾಡ್ತಾಯಿದ್ದೆ ಮಲ್ಕೊಂಡು. ಯಶು ಬರೆಸ್ತಾಯಿದ್ರು. ಅವಳು ಬರೆಯಲ್ಲ, ನಾನೇ ಬರೀಬೇಕು ಅಂತ ಹೇಳಿ ಕೈ ಕಿತ್ತೆಸಿತಾಳೆ. ಆ ಥರ ನಾನೇ ಬರೀಬೇಕು ಅಂತ ಅವಳನ್ನೆಲ್ಲ ಸ್ವಲ್ಪ ಹೋಮ್ವರ್ಕ್ ಎಲ್ಲ ಬರೆಸಿ ಯಶು ಹೊರಗಡೆ ಹೋದರು. ಹಾಗೆ ನಾವು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಯಿದ್ವಿ. ಕಣ್ಮುಚ್ಚು ಬಗ್ಗಂಗೆ, ಕಣ್ಮುಚ್ಚು, ತೋರಿಸಿಲ್ಲಿ ಸರಿಯಾಗಿ ತೋರಿಸು. ಯಾರು ಹಾಕೊಟ್ಟಿದ್ದು?
ನಾನು.
ಏನಿದೆಲ್ಲ ಇದು? ಇದೇನಿದು ಕಣ್ಮೇಲೆಲ್ಲ ಹಾಕೊಂಡಿದೆಯಲ್ಲ, ಏನದು?
ಅದು ಹಂಗೆ.
ಹಂಗೆ ಕಣ್ಬಿಡು.
ಬೆಳಗ್ಗೆ ಮುಷಿಕರು.
ಹಾಗೆ ಮಲ್ಕೊಂಡು ರೆಸ್ಟ್ ಮಾಡ್ತಾಯಿದ್ವಿ. ಇವಳು ನೋಡಿದ್ರೆ ಮೇಕಪ್ ಐಟಮ್ಸ್ ಎಲ್ಲ ತಗೊಂಡು ಲಿಪ್ಸ್ಟಿಕಲ್ಲಿ ಹಣೆಗೆ, ಸಾರಿ, ಕಣ್ಮೇಲೆ, ಚೀಕ್ಸ್ಗೆ ಎಲ್ಲ ಹಚ್ಕೊಂಡು ನಿಂತಿದ್ಲು. ಫುಲ್ ಮೇಕಪ್ ರಾಣಿ ಅವಳು. ಯಾವಾಗ ನೋಡಿದ್ರು ಏನಾದರೂ ಹಾಕ್ಕೊಳ್ತಾಳೆ. ಬೊಟ್ಟು ನೋಡಿದ್ರೆ ಏನು ಚೆನ್ನಾಗಿ ಇಟ್ಕೊಂಡಿದ್ದಾಳೆ ಅಂತ. ನನಗೆ ಬರಲ್ಲ, ಒಂದೊಂದು ಸಲ ಸೈಡಿಗೆಲ್ಲ ಇಟ್ಬಿಟ್ಟಿರ್ತೀನಿ, ಎಷ್ಟು ಮಧ್ಯಕ್ಕೆ ಇಟ್ಕೊಂಡಿದ್ದಾಳೆ. ಹಾಗೆಯೇ ಇಲ್ಲಿ ನಾವು ಸ್ಕೂಲ್ ಕಡೆಯಿಂದ ಒಂದು ಕ್ರಾಫ್ಟ್ ಕೊಟ್ಟಿದ್ದರು ಅವಳಿಗೆ, ಫ್ರೂಟ್ಸ್ದು ಯಾವುದಾದ್ರೂ ಒಂದು ಫ್ರೂಟ್ಸ್ದು ಕ್ರಾಫ್ಟ್ ಮಾಡ್ಕೊಂಡು ಬನ್ನಿ ಅಂತ. ಹಾಗಾಗಿ ನನಗೆ ಈಸಿ ಅನಿಸಿದಂದರೆ ಮ್ಯಾಂಗೋ, ಯಾಕಂದರೆ ಯೆಲ್ಲೋ ಕಲರ್ದು ಡ್ರಾಯಿಂಗ್ ಶೀಟ್ ಸಿಗುತ್ತೆ, ಅದರಲ್ಲೇ ಕಟ್ ಮಾಡಿ ಏನೋ ಒಂದು ಮಾಡಿಬಿಡೋಣ ಅಂತ ಅಂದ್ಕೊಂಡೆ. ಸೊ ಮ್ಯಾಂಗೋನೇ ಮಾಡೋಣ ಅಂತ ಅಂದ್ಕೊಂಡು, ಯಾಕಂದರೆ ಅಲ್ಲಿ ಮಕ್ಕಳಿಗೆ ಫ್ರೂಟ್ಸ್ದು ಏನು ಚಾರ್ಟ್ನ ತೋರಿಸಿ ಇಂಟ್ರೊಡ್ಯೂಸ್ ಮಾಡ್ತಾರೆ. ಹಾಗಾಗಿ ಆ ಯಶುಗೆ ಇದು ಗ್ರೀನ್ ಕಲರ್ ತೊಗೊಬನ್ನಿ ಅಂದರೆ ಲೈಟ್ ಗ್ರೀನ್ ತಂದುಬಿಟ್ಟಿದ್ರು. ಪ್ಯಾರೆಟ್ ಗ್ರೀನೂ ಅಲ್ಲ ಇದು, ಅಷ್ಟು ಲೈಟ್ ಯೆಲ್ಲೋ ಥರನೇ ಇತ್ತು ಆಲ್ಮೋಸ್ಟು.
ಏನು ಮಾಡೋದು, ಇದನ್ನೇ ಸ್ವಲ್ಪ ಏನಾದರೂ ನಾವೇ ಏನಾದರೂ ಟ್ರೈ ಮಾಡೋಣ ಅಂತ ಹೇಳಿ ಎಲೆ ಥರ ಶೇಪಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎಲೆನ ಆ್ಯಡ್ ಮಾಡೋಣ ಅಂತ. ತುಂಬ ಲೈಟ್ ಇತ್ತದು, ಕಾಣಿಸ್ತಾನೇ ಇರಲಿಲ್ಲ ಅದ್ರ ಮೇಲೆ ಅಂಟಿಸಿದ ಮೇಲೂ. ಹಾಗಾಗಿ ಸ್ವಲ್ಪ ಸ್ಕೆಚ್ ಪೆನ್ನೆಲ್ಲ ತರಿಸ್ಬಿಟ್ಟು ಅದ್ರ ಮೇಲೆ ನಾನೇ ಏನೋ ಡ್ರಾಯಿಂಗ್ ಎಲ್ಲ ಮಾಡಿದೆ. ನನಗೆ ಈ ಥರ ಡ್ರಾಯಿಂಗ್ ಮಾಡೋದೆಲ್ಲ ಇಷ್ಟ. ಸ್ಕೂಲ್ ಟೈಮಲ್ಲೂ ಅಷ್ಟೇ ಎಲ್ಲ ಒಂಥರ ಒಂದೇ ಸಲ ಒಂದೇ ಸ್ಟ್ರೋಕಲ್ಲಿ ಬಂದುಬಿಡುತ್ತೆ ಅಂತಾರಲ್ಲ, ಆ ಥರ ಒಂದೇ ಸಲಕ್ಕೆ ಚೆನ್ನಾಗಿ ಡ್ರಾಯಿಂಗ್ ಎಲ್ಲ ಮಾಡ್ತೀನಿ. ಈ ಥರ ಅವಳಿಗೆ ಮ್ಯಾಂಗೋ ಎಲ್ಲ ರೆಡಿ ಮಾಡಿದೆ. ಫೈನಲಿ ಈ ಥರ ರೆಡಿ ಆಯಿತು. ಅದನ್ನು ಬಿಡಲಿಲ್ಲ, ನಾನೇ ಹಚ್ಚಬೇಕು ಅಂತೇಳಿ ಅದು ಬಾಯಿಗೆ ಏನು ರೆಡ್ ಕಲರ್ ಹಚ್ಚಿದ್ದೆ ಕ್ಯೂಟಾಗಿ ಕಾಣಿಸ್ಲಿ ಅಂತ, ಅದನ್ನು ಅವಳೇ ಪೇಂಟ್ ಮಾಡಿದ್ಲು. ಅಂದರೆ ಬ್ರಷ್ ಸ್ಕೆಚ್ ಪೆನ್ ತೊಗೊಂಡು ಬಣ್ಣ ಹಚ್ಚಿದ್ಲು. ಫೈನಲಿ ಮ್ಯಾಂಗೋ ಈ ಥರ ರೆಡಿ ಆಯಿತು. ಅವಳಂತೂ ಫುಲ್ ಖುಷಿ, ಈ ಥರ ಏನಾದರೂ ಮಾಡಿಕೊಟ್ರೆ ಫುಲ್ ಖುಷಿಯಾಗಿರ್ತಾಳೆ. ಸೊ ನೈಟ್ ಊಟ ಆಗಿತ್ತು. ಬೆಳಿಗ್ಗೆಗೆ ಅಂತ ನಾನು ರಾಗಿ ಅಂಬಲಿ ಮಾಡ್ಕೊಂಡಿದ್ದೆ. ಇದಕ್ಕೆ ಸ್ವಲ್ಪ ಮಜ್ಜಿಗೆ ಹಾಕ್ಕೊಂಡು ಕುಡಿಯೋಣ ಬೆಳಿಗ್ಗೆ ಅಂತ ಅಂದ್ಕೊಂಡು ನೈಟೇ ಪ್ರಿಪೇರ್ ಮಾಡಿಟ್ಟೆ. ನಾನು ಮುದ್ದೆ ಮಾಡ್ಕೊಳ್ತೀನಿ ಡೈಲಿ, ಅಂಬಲಿ ತಿನ್ನಬೇಕು ಕುಡಿಬೇಕಂತ ಅನ್ನಿಸ್ತಾಯಿತ್ತು. ಹಾಗಾಗಿ ರಾಗಿ ಅಂಬಲಿನ ಮಾಡ್ಕೊಂಡಿದ್ದೀನಿ ನೈಟೇ. ಯಾವಾಗಲೂ ಅಲ್ಲೇ ಮಾಡಿಕೊಂಡು ಬಿಸಿ ಬಿಸಿ ಕುಡಿತಿದ್ದೆ, ಬಟ್ ಇವತ್ತು ಸಮಥಿಂಗ್ ಚೇಂಜಸ್ ಆಗಿ ನೈಟ್ ಮಾಡಿಟ್ಟು ಬೆಳಿಗ್ಗೆ ಸ್ವಲ್ಪ ಮಜ್ಜಿಗೆ ಹಾಕ್ಕೊಂಡು ಕುಡಿತೀನಿ. ಇಲ್ಲಿ ಪಲಾವ್ ಮಾಡೋಣ ಅಂತ ಅವರೆಕಾಳೆಲ್ಲ ಹಾಕಿ ಪಲಾವ್ ಮಾಡೋಣ ಅಂತ ಯಶು ಕೈಲಿ ತರಕಾರಿ ಕಟ್ ಮಾಡಿಕೊಡಿ ಅಂಥೇಳಿ ಕಟ್ ಮಾಡಿಸ್ತಾ ಇದ್ದೆ. ಅಂದರೆ ಈರುಳ್ಳಿ, ಟೊಮೆಟೊ ಈ ಥರದೆಲ್ಲ. ಅವ್ರ ಕಣ್ಣೆಲ್ಲ ಉರಿತಿದೆ ಅಂತ ನೋಡಿ ಹೆಂಗೆ ಎಕ್ಸ್ಪ್ರೆಷನ್ ಕೊಡ್ತಾ ಇದ್ದಾರೆ ಅಂತ. ಲಿರೀಶಂದಂತೂ ದಿನಾ ಇದೆ ನಮಗೆ, ಅವಳನ್ನ ಎಬ್ಬಿಸೋಷ್ಟರಲ್ಲಿ ಸಾಕಾಗ್ಬಿಡುತ್ತೆ.
ಬೇಬಿ,
ಯಾಕಂದರೆ ನಾನು ಕೂಡ ಹಾಗೇ, ನಾನು ಎದ್ದೇಳಲ್ಲ ಬೆಳಿಗ್ಗೆ ಹೊತ್ತು.
ಫ್ರೆಂಡ್ಶಿಪ್ ಬ್ಯಾಂಡ್ ನೋಡಪ್ಪ ಇಲ್ಲಿ ಎಷ್ಟೊಂದೈತೆ.
ಇವಾಗ ಸ್ವಲ್ಪ ಜವಾಬ್ದಾರಿಗಳು, ಸಂಸಾರ, ಮಕ್ಕಳು, ಗಂಡ ಅಂದಮೇಲೆ ಸ್ವಲ್ಪ ಒಂಚೂರು ಬೇಗ ಎದ್ದೇಳ್ತೀನಿ ಅಷ್ಟೇ.
ಅಂಕಲ್ ಕೊಡಪ್ಪ ಬಿಚ್ಚು.
ನನ್ನ ಮದುವೆಗೆ ಮುಂಚೆ ಎಲ್ಲ ನಾನು 7 ಗಂಟೆ 8 ಗಂಟೆನೇ ಆಗ್ತಿತ್ತು ಎದ್ದೇಳೋದೆಲ್ಲ.
ಲಿರಿಶೋ ಲಿರಿಶೋ, ಎದ್ದೇಳು.
ಯಾವಾಗಿಂದನೂ ಅಷ್ಟೇ, ಚಿಕ್ಕವಳಿದ್ದಾಗಿಂದಲೂ ಅಷ್ಟೇ.
ಮ್ಯಾಂಗೋ ಮ್ಯಾಂಗೋ ತೊಗೊಂಡೋಗು ಎದ್ದೇಳು.
ಇವಳು ಕೂಡ ನನ್ನ ಥರನೇ ಎದ್ದೇಳಲ್ಲ.
ಮ್ಯಾಂಗೋ ಮಾಡಿದ್ಯಾ ನೀನು?
ಆ್ಯಂಡ್ ಯಶುನೂ ಕೂಡ ಅವರೂ ಎಬ್ಬಿಸಿಲ್ಲ ಅಂದರೆ ಅವರೂ ಎದ್ದೇಳಲ್ಲ.
ಹಾಂ,
ಅವಳನ್ನ ಎಬ್ಬಿಸೋದೇ ದಿನ ಆಗಿಬಿಡುತ್ತೆ ನಮಗೆ.
ಎದ್ದೇಳು, ಸ್ಕೂಲ್ಗೆ ಹೋಗ್ಬೇಕು ಇವತ್ತು. ಜೈ ಜೈ ಜೈ, ಎದ್ದೇಳಿ, ನಾ ವಿಡಿಯೋ ಮಾಡ್ತಾ ಇದ್ದೀನಿ. ಎದ್ದೇಳು.
ಕೊನೆಗೂ ಲಿರೀಶಾ ಎದ್ದು ಬಂದಳು. ಅವಳು ಒಂಥರ ನಿದ್ದೆ ಗುಂಗಲೇ ಇದ್ಲು ಇನ್ನೂ. ಸ್ವಲ್ಪ ಹೊತ್ತು ಬಿಸಿಲಲ್ಲೆಲ್ಲ ಓಡಾಡ್ಸಿದ್ಮೇಲೆ ಸ್ವಲ್ಪ ಸರಿ ಹೋಗ್ತಾಳೆ. ಅಷ್ಟರಲ್ಲಿ ಫ್ರೆಶನ್ ಅಪ್ ಎಲ್ಲ ಮಾಡಿಸ್ಕೊಂಬನ್ನಿ ಅಂತ ಕಳಿಸ್ದೆ ಯಶುನು ಅವಳನ್ನು. ಇವ್ರು ನೋಡಿದ್ರೆ ಈ ಥರ ಟೊಮೆಟೊ ಕಟ್ ಮಾಡಿ ಅಂದರೆ ಹಾರ್ಟ್ ಎಲ್ಲ ಬರೆದಿಟ್ಬಿಟ್ಟಿದ್ದಾರೆ. ಇವ್ರು ಯಾವಾಗಲೂ ಹಿಂಗೆ ಎಕ್ಸ್ಪ್ರೆಸ್ ಮಾಡಲ್ಲ ಲವ್ನ, ಅದೇನೋ ಗೊತ್ತಿಲ್ಲ, ಇವತ್ತು ಲವ್ ಜಾಸ್ತಿ ಆಗಿಬಿಟ್ಟಿದೆ ಅನಿಸುತ್ತೆ. ಸೊ ಟೊಮೆಟೊ ಎಲ್ಲ ಹಾರ್ಟ್ ಶೇಪಲ್ಲಿ ಹಾಕಿಟ್ಟಿದ್ರು. ಅಷ್ಟರಲ್ಲಿ ನಾನು ಕೂಡ ಪಲಾವ್ಗೆಲ್ಲ ಪ್ರಿಪೇರ್ ಮಾಡ್ತಾಯಿದ್ದೆ. ಅವಳಿಗೆ ರೆಡಿ ಆಗುವಷ್ಟರಲ್ಲಿ ಇಲ್ಲಿ ತಿಂಡಿ ಕೂಡ ಪ್ರಿಪೇರ್ ಆಗ್ತಾಯಿತ್ತು.
ಈಗ ಅವರೆಕಾಳು ಕೂಡ ಸಿಗ್ತಾ ಇದೆ. ಅಂದರೆ ಸೊನೆ ಇರಲ್ಲ ಅಂತ ಹೇಳ್ತಾರಪ್ಪ, ಅದೇನೋ ನನಗೆ ಗೊತ್ತಾಗಲ್ಲ ಅದು ಹೇಗೆ ಅಂತ. ಬಟ್ ಟೇಸ್ಟ್ ವೈಸು ಪರವಾಗಿಲ್ಲ, ಅಂದರೆ ಸೀಸನ್ ವೈಸ್ ಇದ್ದಾಗ ಇನ್ನೂ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಇದು ಪರವಾಗಿಲ್ಲ ಅನ್ನೋ ಥರ ಇತ್ತು. ಪಲಾವ್ ಕೂಡ ರೆಡಿ ಆಯಿತು.
ಏನು ಏನು ಹಾಕ್ಕೊಡ್ಬೇಕು? ಚಿತ್ರಾನ್ನ ಇಲ್ಲ ಅವತ್ತು ಬಾತು. ಚಿತ್ರಾನ್ನ ನಾಳೆ. ಇದೆಲ್ಲ ಏನಿದು? ಹಾಂ, ಬಟ್ಟೆ ಹಾಕೋ ಹೋಗು, ಯೂನಿಫಾರ್ಮ್ ಹಾಕೋ ಬೇಗ.
ರಾತ್ರಿ ಅಂಬಲಿ ಮಾಡಿಟ್ಟಿದ್ನಲ್ಲ, ನನಗೆ ಅಂತ ಮಜ್ಜಿಗೆ ಹಾಕ್ಕೊಂಡು ಸ್ವಲ್ಪ ಅಂಬಲಿ ರೆಡಿ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಇಲ್ಲಿ ಸ್ವಲ್ಪ ಮೊಸರು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪು ಹಾಕಿ ಅದನ್ನ ಫಸ್ಟು ಮಜ್ಜಿಗೆ ಕನ್ಸಿಸ್ಟೆನ್ಸಿ ಬರೋ ಥರ ಅದನ್ನ ಸಿಲುಪ್ಕೊಳ್ತಾ ಇದ್ದೀನಿ. ಇದು ನನ್ನ ಹತ್ರ ಮಂತು ಅಂತಾರಲ್ಲ ಮಜ್ಜಿಗೆ ಕಡಿಯೋದು, ಅದಿಲ್ಲ, ಜಸ್ಟ್ ಈ ವಿಸ್ಕರಲ್ಲೇ ಹಾಗೆ ವಿಸ್ಕ್ ಮಾಡ್ತಾಯಿದ್ದೆ. ಇದಾದಮೇಲೆ ಒಂದು ಗ್ಲಾಸ್ದು ಲೋಟಕ್ಕೆ ಒಂದು 3-4 ಸ್ಪೂನಷ್ಟು ರಾಗಿ ಗಂಜಿ ಮಾಡಿದ್ನಲ್ಲ ಅದನ್ನು ಹಾಕ್ಕೊಂಡು ಮಜ್ಜಿಗೆ ಹಾಕಿ ಮಿಕ್ಸ್ ಮಾಡಿಕೊಂಡೆ. ಇಷ್ಟ ಆದರೆ ಅಂಬಲಿ ರೆಡಿ ಆಗುತ್ತೆ. ನೀವು ಬೇಕಿದ್ರೆ extra taste wise pepper powder ಅಥವಾ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇದೆಲ್ಲ ಹಾಕೊಬೋದು. ಬಟ್ ನಾನು ಅದೆಲ್ಲ ಹಸಿ ಐಟಮ್ ಬೇಡ ಅಂಥೇಳಿ ಮೈಲ್ಡಾಗಿರಲಿ ಅಂಥೇಳಿ ಈ ಥರ ಮಾಡ್ಕೊಂಡಿದ್ದೀನಿ. ತುಂಬ ಟೇಸ್ಟಿಯಾಗಿತ್ತು. ನನಗೆ ಈ ಥರ ಎಲ್ಲ ಫುಡ್ಡು ತುಂಬ ಇಷ್ಟ ಆಗುತ್ತೆ. ಸೊ ಲಿರಿಷಾಗೂ ಹೇಳ್ತಾಯಿದ್ದೆ, ತಗೋ ಸ್ವಲ್ಪ ಕುಡಿ, ಅದು ಹುರ್ಗಡ್ಲೆ ಕೊಡು ಅಂದ್ಕೊ ಬಂದಿದ್ಲು. ಅವಳಿಗೆ ಹುರ್ಗಡ್ಲೆ ಕಡಲೆ ಬೀಜ ಅಂದರೆ ತಿನ್ನೋಕೆ ಇಷ್ಟ ಅವಳಿಗೆ. ಅದನ್ನು ಓಪನ್ ಮಾಡಿಕೊಡು ಅಂದ್ಕೊ ಬಂದಿದ್ಲು. ಇದನ್ನು ಕುಡಿ, ನಾನು ಹಿಂಗೆ ಓಪನ್ ಮಾಡ್ತೀನಿ ಅಂತ ಹೇಳಿ ಹೇಳ್ತಾ ಇದ್ದೆ. ಯಶುಗೂ ಕೂಡ ಕೇಳ್ತಾ ಇದ್ದೆ, ಸ್ವಲ್ಪ ಕುಡಿ ಯಶು ಅಂತ. ಬಟ್ ಇಬ್ಬರು ಕುಡಿಯಲ್ಲ ಇದನ್ನೆಲ್ಲ. ಅಷ್ಟರಲ್ಲಿ ಲಿರಿಷಾ ಕೂಡ ರೆಡಿ ಆಗಿದ್ಲು. ಅವಳಿಗೆ ನಾನು ಪಲಾವ್ನೇ ತಿನ್ನಿಸ್ದೆ. ಬಾಕ್ಸ್ಗೂ ಕೂಡ ಅದನ್ನೇ ಪ್ಯಾಕ್ ಮಾಡಿದೆ. ಬಟ್ ಅವಳು ಕೇಳ್ತಾ ಇರ್ತಾಳೆ, ನಂಗೆ ಚಿತ್ರಾನ್ನ ಬೇಕು, ನಂಗೆ ಚಿತ್ರಾನ್ನ ಬೇಕು ಅಂತ ಯಾವಾಗಲೂ. ಚಪಾತಿ, ದೋಸೆ, ಚಿತ್ರಾನ್ನ ಇದೆಲ್ಲ ಇಷ್ಟ ಆಗುತ್ತೆ.
ಅಮ್ಮ,
ಇಡ್ಲಿ ಅದೆಲ್ಲ ತಿಂತಾಳೆ. ಹಾಂ,
ನಾನು ದೋಸೆ ತಿಂದು ಎಲ್ಲೋದೆ
ದೋಸೆ ತಿನ್ಕೊಂಡು ಸ್ಕೂಲ್ಗೆ ಹೋಗಬೇಕು.
ಬಟ್ಲಾಟ.
ಹಾಂ, ನಾಳೆ ಹೋಗಬೇಕು. ಸೊ ವಾಯ್ಸ್ ಓವರ್ ಕೊಡ್ತಾ ಇದ್ದೆ. ಇಲ್ಲಿ ಮಧ್ಯ ಅವಳು ದೋಸೆ ತಿನ್ಕೊಂಡು ಎಲ್ಲಿಗೆ ಹೋಗಲಿ ಅಂತ ಕೇಳ್ತಾ ಇದ್ದಾಳೆ. ಸೊ ಪಲಾವಂತೂ ಚೆನ್ನಾಗಿ ರೆಡಿಯಾಗಿತ್ತು. ಈಗ ಯಶು ಅದನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ನಾನು ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ತಗೊಂಡೆ. ಬಟ್ ಏನಂದರೆ ಇವತ್ತು ಸ್ವಲ್ಪ ಉಪ್ಪು ಮಾಡಿಬಿಟ್ಟಿದ್ದೆ, ಹೆಂಗೆ ಉಪ್ಪು ಹಾಕ್ತೆ ಅಂತ ಗೊತ್ತಾಗಲಿಲ್ಲ, ಉಪ್ಪಾಗ್ಬಿಟ್ಟಿತ್ತು ಸ್ವಲ್ಪ. ಸೊ ಪಲಾವ್ ರೆಡಿ ಆಯಿತು. ನಾನು ಸಾಮಾನ್ಯ ಲಿರಿಷಾಗೆ ತಿನ್ನಿಸ್ಬಿಟ್ಟು ನಾನು ಕೂಡ ಜೊತೆಲೇ ತಿಂತೀನಿ, ಯಾಕಂದರೆ ಬೇಗ ಎದ್ದಿರ್ತೀನಲ್ವ, ಹೊಟ್ಟೆ ಹಸ್ವಾಗ್ತಾ ಇರುತ್ತೆ. ಅಂದರೆ ನಾನು ಕಾಫಿ ಏನೂ ಕುಡಿಯೋದಿಲ್ಲ, ಒಂದೊಂದು ಸಲ ಹಾಲು ಕುಡಿದ್ರೂ ವಾಮಿಟ್ ಆಗ್ತಿತ್ತು ಸ್ಟಾರ್ಟಿಂಗಲ್ಲಿ, ಅದಕ್ಕೆ ಹಾಲೆಲ್ಲ ಕುಡಿತಿರ್ಲಿಲ್ಲ.
ಇವತ್ತು ಅಂಬ್ಲಿ ಎಲ್ಲ ಕುಡ್ದಿದ್ನಲ್ಲ, ಹಾಗಾಗಿ ತಿಂಡಿ ಏನು ತಿನ್ನೋದಕ್ಕೆ ಹೋಗಿರಲಿಲ್ಲ. ಆಮೇಲೆ ಇನ್ನೂ ಸ್ವಲ್ಪ ಅಂಬ್ಲಿ ಇತ್ತು, ಅದನ್ನ ಮಿಕ್ಸ್ ಮಾಡಿಕೊಂಡು ಮತ್ತೆ ಇನ್ನೂ ಒಂದು ಸಲ ನಾನು ಕುಡಿದೆ. ಅಂಬ್ಲಿ ಕುಡಿದ್ರೆ ಬೇಗ ಹೊಟ್ಟೆ ಹಸ್ವಾಗುತ್ತೆ ಅಲ್ವಾ, ಹಾಗಾಗಿ.
ಹೇ ಗಾಯ್ಸ್, welcome back. ಈಗ ಟೈಮು 9:15 ಆಗ್ತಾಯಿದೆ. ಅವ್ರು ಹೊರಟರು ಇವಾಗ.
ಅವ್ರು ಹೋದ್ಮೇಲೆ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡ್ತೀನಿ. ಬೆಳಿಗ್ಗೆಯಿಂದ ಕಂಟಿನ್ಯೂಟಿಯಾಗಿ ಕೆಲಸ ಮಾಡಿರ್ತೀನಿ. ಬ್ರೇಕ್ಫಾಸ್ಟ್ ಮಾಡೋದು, ಅವಳನ್ನ ಯಶುನೂ ರೆಡಿ ಮಾಡಿರ್ತಾರೆ, ಬಟ್ ಮಧ್ಯ ಮಧ್ಯೆ ನಾವು ಕೂಡ ನೋಡ್ಕೊಬೇಕಲ್ಲ, ಅವಳು ಬಾಕ್ಸ್ ಫಿಲ್ ಮಾಡೋದು, ಬ್ಯಾಗೆಲ್ಲ ಕರೆಕ್ಟಾಗಿದೆಯಾ ಚೆಕ್ ಮಾಡೋದು, ಈ ಥರ. ಸೊ ಫುಲ್ ಬ್ಯುಸಿಯಾಗಿರ್ತೀನಿ. ಅವರಿಬ್ಬರು ಹೊರಟ ಮೇಲೆ ಒಂದು ಸ್ವಲ್ಪ ಹೊತ್ತು ಒಂದು ಹಾಫ್ ಆನ್ ಅವರ್ ಫೋನ್ ನೋಡಿಕೊಂಡೋ ಏನೋ ಸ್ವಲ್ಪ ಆರಾಮಾಗಿ ಕೂತಿರ್ತೀನಿ. ಆಮೇಲೆ ಮತ್ತೆ ಇನ್ನು ಸ್ವಲ್ಪ ಇಲ್ಲೆಲ್ಲ ಹರಡಿದೆ ನೋಡಿ, ಇದೆಲ್ಲ ಹರಡಿರುತ್ತೆ ಅವಳ ಮನೇಲಿದ್ದರೆ. ಸೊ ಇದೆಲ್ಲ ಕ್ಲೀನ್ ಮಾಡಿ ಎಲ್ಲ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ತೀನಿ, ಅಂದರೆ ಕಸ ಎಲ್ಲ ಗುಡಿಸಿ ಕ್ಲೀನ್ ಮಾಡ್ತೀನಿ. ಸೊ ಇವತ್ತು ಸೋಮವಾರ, ಪೂಜೆ ಏನೂ ಮಾಡ್ತಿಲ್ಲ. ಅಂದರೆ ಈಗ ರೆಸ್ಟಲ್ಲಿರಬೇಕು ಅಂತ ಅಂದಮೇಲೆ ಸ್ವಲ್ಪ ಎಲ್ಲ ಕೆಲಸಗಳು ಕಮ್ಮಿನೇ ಆಗಿಬಿಟ್ಟಿದೆ. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಹೇಗಿತ್ತಂತ ಕಾಮೆಂಟಲ್ಲಿ ತಿಳಿಸಿ. ಹಾಗೆಯೇ ಕೆಲವೊಂದಷ್ಟು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಬಂದಿತ್ತು, ಅದನ್ನೆಲ್ಲ ನಾನು ನೆಕ್ಸ್ಟ್ ವ್ಲಾಗ್ಸಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಅಂದರೆ ನಿಮಗೀಗ ಎಷ್ಟು ಮಂತ್ಸ್ ಆಗಿದೆ ಏನು ಆ ಥರ ಎಲ್ಲ ಕೇಳ್ತಾಯಿದ್ರಿ, ಅದನ್ನೆಲ್ಲ ನಾನು ನೆಕ್ಸ್ಟು ಹೇಳ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್, ಟೇಕ್ ಕೇರ್.